ಎಲ್ರಿಗೂ ನಮಸ್ಕಾರ. Welcome to our channel Namma Kannada Jagattu and once again welcome to current affairs discussion series. ಇವತ್ತಿನ ಇಂಪಾರ್ಟೆಂಟ್ ಕರೆಂಟ್ ಅಫೇರ್ಸ್ ನಾವು ಡಿಸ್ಕಸ್ ಮಾಡೋಣ. ಫಾರ್ ಎಕ್ಸಾಂಪಲ್ ಅಗ್ನಿ 5 ಮಿಸೈಲ್ಸ್, ಇತ್ತೀಚೆಗೆ ಅಗ್ನಿ 5 ಮಿಸೈಲ್ಸ್ನ ಟೆಸ್ಟ್ ಮಾಡಿರೋದು ನೋಡ್ತೀವಿ. ಓಕೆ, ಸೊ ಇದು ಯಾವ ಟೈಪ್ ಆಫ್ ಮಿಸೈಲ್ ನೋಡೋಣ ಇಲ್ಲಿ. Okay, next Agni series missiles ಯಾವ್ಯಾವ ಬರ್ತವೆ, ಅಗ್ನಿ ಸೀರೀಸ್ ಮಿಸೈಲ್ಸು. ನೆಕ್ಸ್ಟ್ ಇದ್ರ ರೇಂಜ್ ನೋಡೋಣ. ಓಕೆ, ಹೋಯ್ತು. ಇದು nuclear capable missiles, nuclear capable missile ಇದು. ಓಕೆ, ಇಲ್ಲಿ ಮರ್ವ್ ಟೆಕ್ನಾಲಜಿ ಅಡಾಪ್ಟ್ ಮಾಡಿರೋದನ್ನ ನೋಡ್ತೀವಿ. ಸೊ ಮರ್ವ್ ಟೆಕ್ನಾಲಜಿ ಏನಂದ್ರೆ ನೋಡೋಣ ನಾವಿಲ್ಲಿ. Okay, next Pavitra wild life sanctuary. ಇಲ್ಲಿ ಒಂದು ಯುನಿಕ್ ಸ್ಪೀಸೀಸ್ ನೋಡ್ತೀವಿ ನಾವು, ಯುನಿಕ್ ಸ್ಪೀಸೀಸ್ ಆಫ್ ರೈನೋಸ್ ನೋಡ್ತೀವಿ, ರೈನೋಸರಸ್ ಖಡ್ಗ ಮೃಗ ಅಂತ ಬರ್ತೀವಿ ನೋಡ್ತೀವಿ. ಇದು ಯಾವ ಸ್ಟೇಟಲ್ಲಿ ಬರುತ್ತೆ ಅಂತ ನೋಡ್ತೀವಿ. ಓಕೆ, ನೆಕ್ಸ್ಟು ಈ ಒಂದು programme globally important agriculture heritage system. ಈ ಒಂದು ಪ್ರೋಗ್ರಾಮು ಯಾವ ಥರ ನೇಚರ್ ಬ್ಯಾಲೆನ್ಸ್ ಮಾಡುತ್ತೆ ಮತ್ತು ಟ್ರೆಡಿಷನಲ್ ಅಗ್ರಿಕಲ್ಚರ್ ಸಿಸ್ಟಮ್ನ ಪ್ರಮೋಟ್ ಮಾಡುತ್ತೆ ನೋಡೋಣ, ಟ್ರೆಡಿಷನಲ್ ಅಗ್ರಿಕಲ್ಚರ್ ಸಿಸ್ಟಮ್ಸ್ನ. ಓಕೆ, ನೆಕ್ಸ್ಟು ಈ ಒಂದು ಪ್ರೋಗ್ರಾಮ್ನ ಯಾರು ಲಾಂಚ್ ಮಾಡಿದ್ದಾರೆ, ಓಕೆ, ಯಾವ ಒಂದು ಇಂಟರ್ನ್ಯಾಷನಲ್ ಬಾಡಿ ಇದು ಇನಿಷಿಯೇಟಿವ್ ಮಾಡ್ತಾವೆ ಅಂತ ನೋಡೋಣ. Next INS Aridhaman. Aridhaman ಇದು ನ್ಯೂಕ್ಲಿಯರ್ ಏನು ಮಾಡುತ್ತೆ, ಇಂಡಿಯಾದು ನ್ಯೂಕ್ಲಿಯರ್ ಕೆಪಬಿಲಿಟಿನ ಇನ್ಕ್ರೀಸ್ ಮಾಡುತ್ತೆ. ಇದರ ಜೊತೆಗೆ ನ್ಯೂಕ್ಲಿಯರ್ ಟ್ರಯಡ್ ಕಂಪ್ಲೀಟ್ ಮಾಡುತ್ತೆ, ನ್ಯೂಕ್ಲಿಯರ್ ಟ್ರಯಡ್. ಓಕೆ, ಸೊ ಅದನ್ನು ನೋಡೋಣ ನಾವು ಇಲ್ಲಿ. ನೆಕ್ಸ್ಟು ಡಿಡೈ ಟ್ರೈಬ್ಸ್ ಅಂತ ಬರುತ್ತೆ, ಯಾವ ಸ್ಟೇಟಲ್ಲಿ ಬರುತ್ತೆ ನೋಡೋಣ. ಇದ್ರ ಜೊತೆಗೆ ಸೊ ಯಾವ ಒಂದು ರೇಷಿಯಲ್ ಕ್ಯಾಟಗರಿಗೆ ಬಿಲಾಂಗ್ ಇವರು ಸಂಬಂಧಪಡ್ತಾರೆ ನೋಡೋಣ. ಅದ್ರ ಜೊತೆಗೆ ಸೊ ಇವ್ರದ್ದು ಸ್ಟೇಟಸ್ ನೋಡೋಣ ಇಲ್ಲಿ. ಈ ಸ್ಟೇಟಸ್, ಈ ಟ್ರೈಬ್ದು ಸ್ಟೇಟಸ್. ಇತ್ತೀಚೆಗೆ ಈ ಕಮಿಟಿಯಿಂದ ಒಂದು ಗರ್ಲ್ ನಾವೇನು ನೋಡ್ತೀವಿ ಇಲ್ಲಿ, ನೀಟ್ ಪಾಸ್ ಆಗಿರೋದನ್ನ ನೋಡ್ತೀವಿ, ನೀಟ್ ಕ್ಲಿಯರ್ ಮಾಡಿದ್ರೆ ನೋಡ್ತೀವಿ. This is the first time from this community. Okay, will discuss in detail all these topics. Okay, let start the discussion. Agni 5 missile. Agni 5 is a classified as which type of missile? Agni 5 ಅನ್ನು ಯಾವ ರೀತಿಯ ಕ್ಷಿಪಣಿ ಎಂದು ವರ್ಗೀಕರಿಸಲಾಗಿದೆ ಅಂತಿದೆ. ಓಕೆ, ಸೊ ಇದು ಯಾವಂತಂದ್ರೆ ಇಂಟರ್ಕಾಂಟಿನೆಂಟಲ್ ಬ್ಯಾಲಿಸ್ಟಿಕ್ ಮಿಸೈಲ್ಸ್ ಅಂತ ಏನು ಮಾಡಿದ್ದಾರೆ, ಕ್ಲಾಸಿಫೈ ಮಾಡಿದ್ದಾರೆ. ಖಂಡಾಂತರ ಕ್ಷಿಪಣಿ ಅಂತ ಕರಿತೀವಿ. ಓಕೆ, ಅಗ್ನಿ 5 ಮಿಸೈಲ್ ಇದರಲ್ಲಿ ನೋಡ್ತೀವಿ, 3 ಸ್ಟೇಜ್ ಮಿಸೈಲ್ ನೋಡ್ತೀವಿ ಇದನ್ನ, 3 stage missile with ballistic missiles ಅಂತ ಕರಿತೀವಿ. ಬ್ಯಾಲಿಸ್ಟಿಕ್ ಮಿಸೈಲ್ಸ್ ಆಗಿರ್ಬೇಕಂದ್ರೆ ಇಲ್ಲಿ ಏನಿರಬೇಕು, ಬ್ಯಾಲಿಸ್ಟಿಕ್ ಟ್ರಾಜೆಕ್ಟರಿ ಇರಬೇಕು. ಬ್ಯಾಲಿಸ್ಟಿಕ್ ಟ್ರಾಜೆಕ್ಟರಿ ಅಂದ್ರೆ ಲಾಂಚ್, ಸಪೋಸ್ ಈ ಪಾಯಿಂಟ್ ಇಂದ ಲಾಂಚ್ ಮಾಡ್ತಾರೆ, ಇದು ಟಾರ್ಗೆಟ್ ಪಾಯಿಂಟ್ ಅಂತ ತಿಳ್ಕೊಂಡ್ರೆ ಮಿಸೈಲ್ ಯಾವ ಥರ ಟ್ರಾವೆಲ್ ಆಗುತ್ತೆ, ಈ ಥರ ಟ್ರಾಜೆಕ್ಟರಿಲಿ ಈ ಒಂದು ಪಾತಲ್ಲಿ ಟ್ರಾವೆಲ್ ಆಗುತ್ತೆ. ಓಕೆ, ಇದೇನು ನೋಡ್ತೀವಿ, ಫಸ್ಟ್ ಸ್ಟೇಜ್ ಅಂತ ಕರಿತೀವಿ, ಇದು second phase, third phase ಅಂತ ಕರಿತೀವಿ. ಸೆಕೆಂಡ್ ಫೇಸು ಜಾಸ್ತಿ ಇವತ್ತು ಇಲ್ಲೇ ಟ್ರಾವೆಲ್ ಮಾಡ್ತವೆ ಮಿಸೈಲ್ಸ್, ಇವು ಸ್ಪೇಸಲ್ಲಿ ಇರುತ್ತೆ, ಅಂದ್ರೆ ನಿರ್ವಾತದಲ್ಲಿ ಟ್ರಾವೆಲ್ ಮಾಡ್ತವೆ. ಓಕೆ, ಈ ಒಂದು ಈ ಒಂದು ಕ್ಯಾಟಗರಿ ಮಿಸೈಲ್ಸ್ಗೆ ಬ್ಯಾಲಿಸ್ಟಿಕ್ ಮಿಸೈಲ್ಸ್ ಅಂತ ಕರಿತೀವಿ. ಈ ಒಂದು ಕ್ಯಾಟಗರಿಯಲ್ಲಿ ಯಾವ ಬರ್ತವೆ, ಅಗ್ನಿ ಸೀರೀಸ್ ಬರ್ತವೆ, ಅಗ್ನಿ ಸೀರೀಸ್ ಬರ್ತವೆ. ಡೆವಲಪ್ ಮಾಡಿರೋದಾರು developed by DRDO, Defence Research and Development Organisation. Range ನೋಡ್ತೀವಿ ಇಲ್ಲಿ greater than 5000 kilometre, 5500 to 8000 kilometre ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಇವ್ರಿಗೆ ಏನು ICBM ಅಂತ ಕ್ಲಾಸಿಫೈ ಮಾಡ್ತಾರೆ. ಇಂಟರ್ಮೀಡಿಯೇಟ್ ರೇಂಜ್ ಬ್ಯಾಲಿಸ್ಟಿಕ್ ಮಿಸೈಲ್ಸ್, ಇವುಗಳ ರೇಂಜ್ ಎಷ್ಟು ಬರುತ್ತೆ ಇಲ್ಲಿ, 3500 to 5000 ನೋಡ್ತೀವಿ, 5000 ಕಿಲೋಮೀಟರ್ ನೋಡ್ತೀವಿ. ಇದು ಲೆಸ್ ದೆನ್ ಏನು ನೋಡ್ತೀವಿ, 3500 ಕಿಲೋಮೀಟರ್ ನೋಡ್ತೀವಿ. ಓಕೆ, ಇವು ಸುಮಾರು 1000 ಕಿಲೋಮೀಟರ್ ನೋಡ್ತೀವಿ ಇದರ ರೇಂಜು.
ಯಾವ ಶಾರ್ಟ್ ರೇಂಜು, ಇವು ಮೀಡಿಯಂ ರೇಂಜು ಇಷ್ಟು ನೋಡ್ತೀವಿ, ಇಂಟರ್ಮೀಡಿಯೇಟ್ ರೇಂಜು ಇಷ್ಟು ನೋಡ್ತೀವಿ. ಓಕೆ, ನೆಕ್ಸ್ಟು ನಾವೇನು ನೋಡ್ತೀವಿ? ಮರ್ವ್ ಕೆಪಬಿಲಿಟಿ ನೋಡ್ತೀವಿ. ಮರ್ವ್ ಕೆಪಬಿಲಿಟಿ ಅಂತಂದ್ರೆ ಏನಿಲ್ಲಿ multiple independent targetable relaunch vehicle ಅಂತ ಕರಿತೀವಿ ಇದಕ್ಕೆ. ಇಲ್ಲಿ ಥರ್ಡ್ ಫೇಸ್ ಅಂತ ನೋಡ್ತೀವಿ. ಈ ಥರ್ಡ್ ಫೇಸಲ್ಲಿ ಫಸ್ಟ್, ಸೆಕೆಂಡ್, ಥರ್ಡ್ ಫೇಸ್ ಅಂತ ನೋಡ್ತೀವಿ. ಈ ಥರ್ಡ್ ಫೇಸಲ್ಲಿ ಇದು ವಾರೆಡ್ ಏನಾಗುತ್ತೆ? ಸ್ಪ್ಲಿಟ್ ಆಗುತ್ತೆ. ಇಲ್ಲಿ ಸ್ಪ್ಲಿಟ್ ಆಗಿ ಸುಮಾರು ವಾರೆಡ್ಸ್ ಆಗ್ತವೆ. ಇಲ್ಲಿ ಟಾರ್ಗೆಟ್ಸ್ ಒಂದೇ ಇರಲ್ಲ, ಸುಮಾರು ಟಾರ್ಗೆಟ್ಸ್ನ ಹಿಟ್ ಮಾಡ್ತವೆ ಇವು. Okay, target 1, target 2, target 3 ಈ ಥರ ಸುಮಾರು ಟಾರ್ಗೆಟ್ಸ್ನ ಹಿಟ್ ಮಾಡ್ತವೆ. ಇದಕ್ಕೆ ಮರ್ವ್ ಟೆಕ್ನಾಲಜಿ ಅಂತಾರೆ. ಸೊ ಅದಕ್ಕೆ ಇದೇನಾಗುತ್ತೆ, ಜಾಸ್ತಿ ಮೋರ್ ಡಿಸ್ಟ್ರಕ್ಟಿವ್ ಪವರ್ ಹೊಂದಿರುತ್ತೆ ಇದು, ಈ ಒಂದು technology more destructive power. So ಈ ಒಂದು ಕಾರಣಕ್ಕೇನೆ ಅಗ್ನಿ 5 ಸೀರೀಸ್, ಅಗ್ನಿ 5 ಏನಿದೆ, ಅಗ್ನಿ 5 ಏನು ಮಾಡುತ್ತೆ ಇದು ನಮ್ಮದು ನ್ಯೂಕ್ಲಿಯರ್ ಕೆಪಬಿಲಿಟಿ ಎನ್ಹಾನ್ಸ್ ಮಾಡುತ್ತೆ, ನ್ಯೂಕ್ಲಿಯರ್ ಕೆಪಬಿಲಿಟಿನ ಹೆಚ್ಚು ಮಾಡುತ್ತೆ. ನೆಕ್ಸ್ಟ್ ಇಲ್ಲಿ ಏನು ಹೇಳ್ತೀವಿ ನಾವು, ನ್ಯೂಕ್ಲಿಯರ್ ಡಿಟರೆನ್ಸ್ ಹೆಚ್ಚು ಮಾಡುತ್ತೆ ಅಂತ ಹೇಳ್ತೀವಿ. ನ್ಯೂಕ್ಲಿಯರ್ ಡಿಟರೆನ್ಸ್ ಇದೇನು ಮಾಡುತ್ತೆ, ಮ್ಯೂಚುವಲ್ ಅಶ್ಯೂರ್ಡ್ ಡಿಸ್ಟ್ರಕ್ಷನ್ ತೊಗೊಂಡ್ಬರುತ್ತೆ. ಅಶ್ಯೂರ್ಡ್ ಡಿಸ್ಟ್ರಕ್ಷನ್, ಸಪೋಸ್ ಇಲ್ಲಿ ನಮ್ದು ಯಾರು ಪಾಕಿಸ್ತಾನ ಅಥವಾ ಚೈನಾ ನಮ್ಮ ಮೇಲೆ ಅಟ್ಯಾಕ್ ಮಾಡಿದರೆ ನ್ಯೂಕ್ಲಿಯರ್ ವೆಪನ್ಸ್ ಇಂದ, ನಾವು ತಿರುಗಿ ಅವರಿಗೆ ಅದೇ ಒಂದು ಎಫೆಕ್ಟ್ ಅಲ್ಲಿ ಅಥವಾ 2 ಟೈಮ್ಸ್ ಎಫೆಕ್ಟ್ ಅಲ್ಲಿ ನಾವೇನು ಮಾಡ್ಬೋದು, ಅವ್ರನ್ನ ಡಿಸ್ಟ್ರಾಯ್ ಮಾಡ್ಬೋದು ಅಂತ ಹೇಳ್ತದೆ. ಓಕೆ, ಇದನ್ನ ಲ್ಯಾಂಡ್ ಇಂದ ಲಾಂಚ್ ಮಾಡ್ಬೋದು, ಮೊಬೈಲ್ ಪ್ಲಾಟ್ಫಾರ್ಮ್ ಇಂದ ಲಾಂಚ್ ಮಾಡ್ಬೋದು, ಶಿಪ್ಸ್ ಇಂದ ಲಾಂಚ್ ಮಾಡ್ಬೋದು, ಅಥವಾ ಸಬ್ಮರೀನ್ಸ್ ಇಂದನೂ ಕೂಡ ಇಲ್ಲಿ ಲಾಂಚ್ ಮಾಡ್ಬೋದು. ಓಕೆ, ಅಗ್ನಿ 5ನ. ನೆಕ್ಸ್ಟ್ ಈ ಸೆಕೆಂಡ್ ಸ್ಟ್ರೈಕ್ ಕೆಪಬಿಲಿಟಿನ ಇನ್ಕ್ರೀಸ್ ಮಾಡುತ್ತೆ ಅಂತ ಹೇಳ್ತಾರೆ. ಆಲ್ರೆಡಿ ಹೇಳಿದ್ವಿ ನಾವು ಸೆಕೆಂಡ್ ಸ್ಟ್ರೈಕ್ ಕೆಪಬಿಲಿಟಿ ಯಾವ ಥರ ಇನ್ಕ್ರೀಸ್ ಆಗುತ್ತೆ ಅಂತೇಳಿ. ಓಕೆ, ನೆಕ್ಸ್ಟ್ ಅಗ್ನಿ ಸೀರೀಸಲ್ಲಿ ನಾವು ನೋಡ್ತೀವಿ ಅಗ್ನಿ 1, 2, 3, 4 ನೋಡ್ತೀವಿ. ಸೊ ಇವೆಲ್ಲ ಕೂಡ ಬ್ಯಾಲಿಸ್ಟಿಕ್ ಮಿಸೈಲ್ಸ್. ರೇಂಜ್ ನೋಡ್ತೀವಿ, ಇದು 700 ಇದೆ ರೇಂಜು, ಇದು 2000 ಇದೆ, ಇದು 3500 ಇದೆ, ಇದು 4000 ಕಿಲೋಮೀಟರ್ಸ್ ಇದೆ. ಓಕೆ, ಇದೇನು ಅಗ್ನಿ 1 and 2 ಇದೆ with respect to Pakistan 2000 kilometre ಇದು respect to Pakistan. Okay, 3500, 4000 ಇದು ಚೈನಾ. ಓಕೆ, ಚೈನಾ. ನೆಕ್ಸ್ಟ್ ಇಲ್ಲಿ ಅಗ್ನಿ 5 ಆಲ್ ಏಷ್ಯಾನ ಕವರ್ ಮಾಡಿಬಿಡುತ್ತೆ. ಅಗ್ನಿ 5 ನೋಡ್ಬೋದು, ರೇಂಜ್ ನೋಡ್ತೀವಿ ನಾವು ಇಲ್ಲಿ ಆಲ್ ಏಷ್ಯಾ ಕವರ್ ಆಗಿದೆ ಅಗ್ನಿ 5 ಅಲ್ಲಿ. ಓಕೆ, ಅಗ್ನಿ 5 ಅಲ್ಲಿ ಏಷ್ಯಾನ್ ಫುಲ್ ಕವರ್ ಮಾಡ್ತೀವಿ ನಾವು. ಓಕೆ, ನೆಕ್ಸ್ಟ್ ನಾವು ನೆಕ್ಸ್ಟ್ ಈ ಸೀರೀಸಲ್ಲಿ ಯಾವ್ದು ಬರುತ್ತೆ, ಅಗ್ನಿ 6 ಬರುತ್ತೆ. ಇದು ಕೂಡ ICBM, intercontinental ballistic missile ಇದು. ಇಲ್ಲಿ ಅಗ್ನಿ 5 ಮಾತ್ರ ICBM ಆಗುತ್ತೆ, ಮಿಕ್ಕಿದ ಯಾವ ಎಲ್ಲ ಇವೆಲ್ಲ ICBM ಆಗಲ್ಲ. ಓಕೆ, ನೆನಪಿರಲಿ. Will move to the next concept, Pobitora wild life sanctuary. Pobitora wild life sanctuary is famously for which species ಅಂತ ಕೇಳಿದ್ದಾರೆ. ಈ ಒಂದು ವನ್ಯಜೀವಿ ಅಭಯಾರಣ್ಯವು ಯಾವ ಪ್ರಭೇದಕ್ಕೆ ಪ್ರಸಿದ್ಧವಾಗಿದೆ? ಓಕೆ, ಯಾವ ಪ್ರಭೇದ ಪ್ರಸಿದ್ಧವಾಗಿದೆ ಅಂದ್ರೆ ಗ್ರೇಟರ್ ಒನ್ ಹಾರ್ನ್ ರೈನೋಸೆರಾಸ್ ಅಂತ ಕರಿತೀವಿ. ಒಂದು ಕೊಂಬಿನ ಖಡ್ಗ ಮೃಗಕ್ಕೆ ಫೇಮಸ್ ಆಗಿದೆ ಇದು. ಈ ಒಂದು ವೈಲ್ಡ್ ಲೈಫ್ ಸೆಂಚುರಿಯಲ್ಲಿ ಹೈಯೆಸ್ಟ್ ಡೆನ್ಸಿಟಿ ನೋಡ್ತೀವಿ ನಾವು. ಯಾವುದಂದ್ರೆ ಹೈಯೆಸ್ಟ್ ಡೆನ್ಸಿಟಿ.
ಒನ್ ಹಾರ್ನ್ಡ್ ಈ ರಿನೋಸೆರಸ್ ಒಂದು ಕೊಂಬಿನ ಖಡ್ಗಮೃಗದ ನಂಬರ್ಸ್ ನೋಡ್ತೀವಿ. ಹೈಯೆಸ್ಟ್ ಇನ್ ಇಂಡಿಯಾದಲ್ಲಿನೇ ನಂಬರ್ಸ್ ಹೈಯೆಸ್ಟ್ ನೋಡ್ತೀವಿ ಇಂಡಿಯಾದಲ್ಲಿ. ಓಕೆ, ಅದಕ್ಕೆ ಇದು ಫೇಮಸ್. ಹಾಗಾದ್ರೆ ಇದು ಒಂದು ಕೊಂಬಿನ ಗೆಂಡ ಇದು ಬರುತ್ತೆ, ಖಡ್ಗಮೃಗ ಬರುತ್ತೆ. ಎಲ್ಲಿ ಬರುತ್ತೆ ಇದು? ಪವಿತ್ರ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಎಲ್ಲಿ ಬರುತ್ತೆ? ಅಸ್ಸಾಮಲ್ಲಿ ಬರುತ್ತೆ. ಅಸ್ಸಾಂ ಗುವಾಹಟಿ ಬರುತ್ತೆ. ಓಕೆ, ಗುವಾಹಟಿಲಿ ಬರುತ್ತೆ. ಓಕೆ, ನಿಯರ್ ಗುವಾಹಟಿ. ಇದ್ರ ಏರಿಯಾ ನೋಡ್ತೀವಿ, ಯಾವಾಗ ಇದನ್ನ ನೋಟಿಫೈ ಮಾಡಿದ್ರು ನೋಡ್ತೀವಿ. ನೆಕ್ಸ್ಟು ಇದನ್ನ ಇನ್ಕ್ಲೂಡ್ ಮಾಡಿದ್ರು ಈ ಒಂದು ವೈಲ್ಡ್ ಲೈಫ್ ಸೆಂಚುರಿನ Indian rhino vision 2020 ಅಂತ ಮಾಡಿದ್ರು. ಓಕೆ, ಇದರಲ್ಲಿ ಇದನ್ನ ಈ ಒಂದು ವೈಲ್ಡ್ ಲೈಫ್ ಸೆಂಚುರಿ, ಈ ಒಂದು ವನ್ಯಜೀವಿ ಅಭಯಾರಣ್ಯನ ಇನ್ಕ್ಲೂಡ್ ಮಾಡಿದಕ್ಕಂತ ನೋಡ್ತೀವಿ. ಓಕೆ, ಇಲ್ಲಿ ಇಷ್ಟು ಗೊತ್ತಿದ್ರೆ ಸಾಕು. ಪವಿತ್ರ ವೈಲ್ಡ್ ಲೈಫ್ ಸೆಂಚುರಿ ಯಾವ ಒಂದು ಸ್ಪೀಸೀಸ್ಗೆ ಫೇಮಸ್ ಆಗಿದೆ. ಓಕೆ, ಹಾಗಾದ್ರೆ ಇದ್ರದ್ದು ಒಂದು ಕೊಂಬಿನ ಖಡ್ಗಮೃಗ ಇದೆ, ಒನ್ ಹಾರ್ನ್ಡ್ ರೈನೋಸೆರಸ್, ಇದ್ರ ಸ್ಟೇಟಸ್ ಏನು? IUCN status ಏನು ನೋಡ್ತೀವಿ? ವಲ್ನರೇಬಲ್ ನೋಡ್ತೀವಿ. ಸೊ ವಲ್ನರೇಬಲ್ ಇದ್ರೆ ಅಷ್ಟೇನು ಕೇಳಂಗಿಲ್ಲ, ಬಟ್ ಇಲ್ಲಿ ಈ ಸ್ಪೀಸೀಸ್ ತುಂಬಾ ಯುನಿಕ್ ಆಗಿದೆ ಈ ಒಂದು, ಅದಕ್ಕೆ ಕೇಳಿದ್ರೆ ಕೇಳ್ಬೋದು. Okay, next question, globally important agriculture heritage system program. Okay, which of the following is not recognised as globally important agriculture heritage system site in India ಅಂತ ಕೇಳಿದ್ದಾರೆ. ಈ ಕೆಳಗಿನಗಳಲ್ಲಿ ಯಾವುದನ್ನ ರೆಕಗ್ನೈಸ್ ಮಾಡಿಲ್ಲ, ಯಾವುದು ಅಂತಂದ್ರೆ globally important agriculture heritage system ತಾಣವೆಂದು ಗುರುತಿಸಲ್ಪಟ್ಟಿಲ್ಲ ಅಂತ ಕೇಳಿದ್ದಾರೆ, ನಾಟ್ ಅಂತ ಕೇಳಿದ್ದಾರೆ. ಓಕೆ, ಇಲ್ಲಿ ಏನ್ ನೋಡೋಣ, ಕೊರಪತ್ ರೀಸನ್ ಒಡಿಸ್ಸಾ ಇದನ್ನ ರೆಕಗ್ನೈಸ್ ಮಾಡಿದ್ದಾರೆ. ಕುಟನಾಡ್ ಸಿಸ್ಟಮ್ ಕೇರಳ ಇದನ್ನ ರೆಕಗ್ನೈಸ್ ಮಾಡಿದ್ದಾರೆ. Okay, next saffron heritage Kashmir ಇದನ್ನು ಕೂಡ ರೆಕಗ್ನೈಸ್ ಮಾಡಿದ್ದಾರೆ. ಇದು ಇಲ್ಲಿ ಕೇಳಿರ್ತಕ್ಕಂಥ ಕ್ವಶನ್ಗೆ ಆನ್ಸರ್ ಏನು? ಸುಂದರ್ಬನ್ಸ್ನ ರೆಕಗ್ನೈಸ್ ಮಾಡಿಲ್ಲ. ಓಕೆ, ಇದರಲ್ಲಿ globally important agriculture heritage system. Okay, ಇದನ್ನ ಯಾರು ಲಾಂಚ್ ಮಾಡ್ತಾರೆ? 2002ದಲ್ಲಿ ಯುನೈಟೆಡ್ ನೇಷನ್ ಸ್ಪೆಷಲ್ ಏಜೆನ್ಸಿ ಆಗಿರತಕ್ಕಂಥ ಫುಡ್ ಆ್ಯಂಡ್ ಅಗ್ರಿಕಲ್ಚರ್ ಆರ್ಗನೈಸೇಷನ್ ಏನು ಮಾಡುತ್ತೆ? ಸ್ಟಾರ್ಟ್ ಮಾಡುತ್ತೆ 2002ದಲ್ಲಿ ವರ್ಲ್ಡ್ ಸಸ್ಟೈನೇಬಲ್ ಸಮಿಟಲ್ಲಿ. ಓಕೆ, ನೋಡ್ತೀವಿ ನಾವಿಲ್ಲಿ ವರ್ಲ್ಡ್ ಸಸ್ಟೈನೇಬಲ್ ಸಮಿಟಲ್ಲಿ 2002ದಲ್ಲಿ. ಇದೇನು ಮಾಡುತ್ತೆ ಈ ಒಂದು ಪ್ರೋಗ್ರಾಮ್ ಏನು ಕಾನ್ಸಂಟ್ರೇಟ್ ಮಾಡುತ್ತೆ ಅಂದರೆ ಕನ್ಸರ್ವೇಷನ್ ಎಫರ್ಟ್ಸ್ನ, ಕನ್ಸರ್ವೇಷನ್ ಎಫರ್ಟ್ಸು, ಅದ್ರ ಜೊತೆಗೆ ನಾವೇನು ನೋಡ್ತೀವಿ ಕನ್ಸರ್ವೇಷನ್ ಎಫರ್ಟ್ಸ್ ಜೊತೆಗೆ ಸಸ್ಟೈನೇಬಲ್ ಅಡಾಪ್ಟೇಷನ್ ಯಾವ ಥರ ಮಾಡ್ಕೋಬೇಕು ಅಂತ ನೋಡುತ್ತೆ. ಸಸ್ಟೈನೇಬಲ್ ಕನ್ಸರ್ವೇಷನ್ ಆಗಿರಬೇಕು, ಅದು ಸಸ್ಟೈನೇಬಲ್ ಸುಸ್ಥಿರ ಕೂಡ ಆಗಿರ್ಬೇಕು ಅದು. ಓಕೆ, ಸೊ ಹಾಗಾದ್ರೆ ಇಲ್ಲಿ ಯಾವ ಒಂದು ಮೆಥಡ್ಸ್ ಪ್ರಮೋಟ್ ಮಾಡ್ತಾರೆ? ಟ್ರೆಡಿಷನಲ್ ಮೆಥಡ್ಸ್ನ ಪ್ರಮೋಟ್ ಮಾಡ್ತಾರೆ. Traditional methods in agriculture, traditional ಅಗ್ರಿಕಲ್ಚರ್ ಪ್ರಮೋಟ್ ಮಾಡ್ತಾರೆ. ಓಕೆ, ಇವುಗಳನ್ನ ಪ್ರಮೋಟ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್ ನೋಡ್ತೀವಿ ನಾವು ಇಲ್ಲಿ ಕೊರಾಪತ್ ಒಡಿಶಾದಲ್ಲಿ ನೋಡ್ತೀವಿ. ಇಲ್ಲಿ ಪ್ಯಾಡಿ ಡೈವರ್ಸಿಟಿನ ನೋಡ್ತೀವಿ. ಕೊರಾಪತ್ ಒಡಿಶಾದಲ್ಲಿ ಈ ಒಂದು ರೀಸನ್ ಅಲ್ಲಿ ನಾವೇನ್ ನೋಡ್ತೀವಿ, ಹಿಲ್ಸ್ ಮೇಲೆ ರೈಸ್ ಕಲ್ಟಿವೇಶನ್ ನೋಡ್ತೀವಿ. ಪ್ಯಾಡಿ ಕಲ್ಟಿವೇಶನ್ ಅಂದ್ರೆ ಏನು? ರೈಸ್, ಇದು ರೈಸ್, ಭತ್ತ ಬೆಳೀತಾರೆ. ಓಕೆ, ಭತ್ತ ಕೃಷಿ ಅಂತ ನೋಡ್ತೀವಿ. ಹಿಲ್ಸ್ ಮೇಲೆ ನೋಡ್ತೀವಿ, ಹೈ ಹಿಲ್ ಸ್ಲೋಪ್ಸ್ ಅಂತ ಕರಿತೀವಿ. ಓಕೆ, ಹೈ ಹಿಲ್ ಸ್ಲೋಪ್ಸ್ ಅಂತ ಕರಿತೀವಿ. ಸೊ ಅವರು ಏನು ಯೂಸ್ ಮಾಡ್ತಾರೆ ಇಲ್ಲಿ? ಟ್ರೆಡಿಷನಲ್ ಟ್ರೈಬಲ್ ನಾಲೆಜ್ನ ಯೂಸ್ ಮಾಡ್ಕೊಂಡು, ಟ್ರೈಬಲ್ ನಾಲೆಜ್ ಅಥವಾ ಟ್ರೆಡಿಷನಲ್ ನಾಲೆಜ್ ಯೂಸ್ ಮಾಡ್ಕೊಂಡು ಇದನ್ನ ಬೆಳೀತಾರೆ. ಓಕೆ, ನೆಕ್ಸ್ಟ್ ನೋಡ್ತೀವಿ ಕುಟ್ಟನಾಡ್ ಕೇರಳದಲ್ಲಿ ನೋಡ್ತೀವಿ, ಬಿಲೋ ಸಿ ಲೆವೆಲ್ ಫಾರ್ಮಿಂಗ್ನ ನೋಡ್ತೀವಿ. ಇದು ಕೂಡ ಟ್ರೆಡಿಷನಲ್ ಮೆಥಡ್. ನೆಕ್ಸ್ಟ್ ಸ್ಯಾಫ್ರನ್ ಫಾರ್ಕ್ ನೋಡ್ತೀವಿ. ಸ್ಯಾಫ್ರನ್ ಫಾರ್ಕ್ ಕಾಶ್ಮೀರದಲ್ಲಿ ನೋಡ್ತೀವಿ, ಟ್ರೆಡಿಷನಲ್ ಸ್ಯಾಫ್ರನ್ ಕಲ್ಟಿವೇಶನ್. ಈ ಒಂದು ಮೂರು ಇಂಡಿಯಾದಲ್ಲಿ ಮೂರು ರೆಕಗ್ನೈಸ್ ಮಾಡಿರತಕ್ಕಂಥ ನೋಡ್ತೀವಿ ನಾವು. ಇಂಡಿಯಾದಲ್ಲಿ ಮೂರು ಈ ಒಂದು ಸಿಸ್ಟಮ್ಸ್ನ ರೆಕಗ್ನೈಸ್ ಮಾಡಿದ್ದಾರೆ. ಯಾವುದಂದ್ರೆ globally important agriculture heritage system started by Food and Agriculture Organisation. Okay, ಇಲ್ಲಿ ಮೂರು ಬಹಳ ಇಂಪಾರ್ಟೆಂಟ್ ಆಗ್ತವೆ, ಎಕ್ಸಾಮ್ಗೆ ಬರ್ಬೋದು. ಇವು ಮೂರೇ ಇದಾವೆ, ಸೊ ಇಂಪಾರ್ಟೆಂಟ್ ಇದೆ ಇದೆ. ಓಕೆ, ನೆಕ್ಸ್ಟು ಈ ಫುಡ್ ಅಂಡ್ ಅಗ್ರಿಕಲ್ಚರ್ ಆರ್ಗನೈಸೇಷನ್ ಇದೆ, ಇದ್ರ ಹೆಡ್ ಕ್ವಾರ್ಟರ್ಸ್ ನೋಡ್ತೀವಿ, ರೋಮಲ್ಲಿ ಬರುತ್ತೆ. ರೋಮ್ ಇಟಲಿದಲ್ಲಿ ಇದರ ಹೆಡ್ ಕ್ವಾರ್ಟರ್ಸ್ನ ನೋಡ್ತೀವಿ. Okay, so next question, INS Aridhaman. INS Aridhaman is which type of submarine ಕೇಳಿದ್ದಾರೆ. ಇದೊಂದು ಸಬ್ಮರೀನ್ ಅಂತ ಅವರು ಹೇಳ್ತಾರೆ, ಯಾವ ಟೈಪ್ ಕೇಳಿದ್ದಾರೆ. INS Aridhaman ಯಾವ ರೀತಿಯ ಜಲಾಂತರ್ಗಾಮಿ ನೌಕೆ ಅಂತ ಕೇಳಿದ್ದಾರೆ. Answer will be nuclear powered ballistic missile submarine, ಪರಮಾಣು ಚಾಲಿತ ಬ್ಯಾಲಿಸ್ಟಿಕ್ ಕ್ಷಿಪಣಿ ಜಲಾಂತರ್ಗಾಮಿ. ಓಕೆ, ಇದೊಂದು ಸಬ್ಮರೀನ್ ಇದು INS Aridhaman ಇದನ್ನು ಸಬ್ಮರೀನ್ ಇದು. ಓಕೆ, ಇದು ಯಾವ ಕ್ಲಾಸಲ್ಲಿ ಬರುತ್ತೆ? Belongs to Arihant class submarine ಇದು. ಬಿಲಾಂಗ್ಸ್ ಟು, ನಾವಿಲ್ಲಿ ನೋಡ್ತೀವಿ ಅರಿಹಂತ ಕ್ಲಾಸ್. ಅರಿಹಂತ ಕ್ಲಾಸು, ಈ ಕ್ಲಾಸಲ್ಲಿ ಅರಿಹಂತ ಕ್ಲಾಸು ಇವು ಯಾವ ಬರ್ತವೆ? ನ್ಯೂಕ್ಲಿಯರ್ ಪವರ್ಡ್ ಬರ್ತವೆ ಇವು. Nuclear powered ballistic missile submarines ನ ಕ್ಯಾರಿ ಮಾಡ್ತವೆ ಇವು. ಓಕೆ, ನೆಕ್ಸ್ಟ್ ಅರಿಹಂತ್ ಕ್ಲಾಸ್ ಏನ್ ಮಾಡುತ್ತೆ? ಇಂಡಿಯಾನ ಏನ್ ಮಾಡುತ್ತೆ? ನ್ಯೂಕ್ಲಿಯರ್ ಟ್ರಯಡ್ ಅಂತ ಬರುತ್ತೆ. ನ್ಯೂಕ್ಲಿಯರ್ ಟ್ರಯಡ್ ಕಂಪ್ಲೀಟ್ ಮಾಡುತ್ತೆ. ಇದರಲ್ಲಿ ಫಸ್ಟ್ ಲಾಂಚ್ ಮಾಡಿರ್ತಕ್ಕಂಥ ಸಬ್ಮರೀನ್ ಯಾವುದು ಅಂತಂದ್ರೆ INS Arihant ಬರುತ್ತೆ. ಅರಿಹಂತ ಆಲ್ರೆಡಿ ಆಪರೇಷನಲ್ ಇದೆ ಅದು. ನೆಕ್ಸ್ಟ್ INS Arighat ಬರುತ್ತೆ. 2024 ಅಲ್ಲಿ ಇದು ಆಪರೇಷನಲ್ ಇದೆ. ಅರಿಹಂತು, ಅರಿಘಾಟು, ನೆಕ್ಸ್ಟ್ ಯಾವ್ದು ಬರೋದು? INS Aridhaman ಬರುತ್ತೆ. ಅರಿಧಮನ್. ಸೊ ಇವು ಮೂರು ನೆನ್ಪಿಡ್ಲೇಬೇಕು. ಇವಾಗ ನೆಕ್ಸ್ಟ್ ಫೋರ್ತ್ ಒಂದಿದೆ. ಟೋಟಲ್ ಎಷ್ಟು ಅರಿಹಂತ್ ಕ್ಲಾಸಲ್ಲಿ ಎಷ್ಟು ಸಬ್ಮರೀನ್ಸ್ ಮಾಡ್ಬೇಕಂತಿದ್ದಾರೆ? ಫೋರ್ತ್ ಒನ್ ಅಂಡರ್ ಕನ್ಸ್ಟ್ರಕ್ಷನ್ ಅಲ್ಲಿ ಇದೆ ಇವಾಗ. ಓಕೆ, ಇವು ಮೂರು ಸಬ್ಮರೀನ್ಸ್ ಇಂಪಾರ್ಟೆಂಟ್ ಆಗುತ್ತೆ. ಈ ಟ್ರಯಡ್ ಅಂತಂದ್ರೆ ನ್ಯೂಕ್ಲಿಯರ್ ಟ್ರಯಡು. ನಾವು ನ್ಯೂಕ್ಲಿಯರ್ ವೆಪನ್ಸ್ನ ಏರಿಂದ ಲಾಂಚ್ ಮಾಡ್ಬೋದು, ಲ್ಯಾಂಡಿಂದ ಲಾಂಚ್ ಮಾಡ್ಬೋದು. ಓಕೆ, ನೆಕ್ಸ್ಟ್ ಸೀದಿಂದ ಲಾಂಚ್ ಮಾಡ್ಬೋದು. ಓಕೆ, ಇದಕ್ಕೇನಂತಾರೆ? ನ್ಯೂಕ್ಲಿಯರ್ ಟ್ರೈಡ್ ಅಂತಾರೆ ನ್ಯೂಕ್ಲಿಯರ್ ವೆಪನ್ಸ್ನ. ನ್ಯೂಕ್ಲಿಯರ್ ವೆಪನ್ಸ್ ಈ ಒಂದು ಈಗ ಈ ಸಬ್ಮರೀನ್ ಇದೆ, ಇದರಿಂದ ನಾವೇನು ಮಾಡ್ಬೋದು ಇಲ್ಲಿ? ನಾವು ಇದರಲ್ಲಿ K4 missiles ಇರ್ತವೆ, ಇದರಲ್ಲಿ K4 missiles ಇರ್ತವೆ, K4 missiles. ಇದರಿಂದ ನಾವು ಏನು ಮಾಡ್ಬೋದು? ನ್ಯೂಕ್ಲಿಯರ್ ವೆಪನ್ಸ್ ಇಂದ ಅಟ್ಯಾಕ್ ಮಾಡ್ಬೋದು, ನ್ಯೂಕ್ಲಿಯರ್ ವೆಪನ್ಸ್ ಇಂದ ಮಿಸೈಲ್ಸ್ನ ಲಾಂಚ್ ಮಾಡ್ಬೋದು, ಮಿಸೈಲ್ಸ್ ಲಾಂಚ್, ನ್ಯೂಕ್ಲಿಯರ್ ಕೆಪಬಲ್ ಮಿಸೈಲ್ಸ್ನ ಲಾಂಚ್ ಮಾಡ್ಬೋದು ನಾವು. ಓಕೆ, ಸೊ ನ್ಯೂಕ್ಲಿಯರ್ ಟ್ರಯಡ್ ಆಗೋದ್ರಿಂದ ಏನಾಗುತ್ತೆ? ಇಂಡಿಯಾದು ನ್ಯೂಕ್ಲಿಯರ್ ಡಿಟರೆನ್ಸ್ ಆಗಲಿ, ನ್ಯೂಕ್ಲಿಯರ್ ಸೆಕೆಂಡ್ ಸ್ಟ್ರೈಕ್ ಕೆಪಬಿಲಿಟಿ ಆಗಲಿ ಇನ್ಕ್ರೀಸ್ ಆಗುತ್ತೆ. ಓಕೆ, ನೆಕ್ಸ್ಟು ನ್ಯೂಕ್ಲಿಯರ್ ಟ್ರಯಡು ಭಾಳ ಸುಮಾರು ಕಂಟ್ರಿ ದೇಶಗಳಿಗೆ ಇಲ್ಲ, ಓನ್ಲಿ ಫ್ಯೂ ಕಂಟ್ರೀಸ್ನ ನೋಡ್ತೀವಿ ನ್ಯೂಕ್ಲಿಯರ್ ಟ್ರಯಡ್ ಕಂಟ್ರೀಸ್ ಅಂತ ಹೇಳ್ತೀವಿ. ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೇರಿಕಾ ಬರುತ್ತೆ, ಇದರಲ್ಲಿ ರಷ್ಯಾ ಬರುತ್ತೆ, ಚೈನಾ ಬರುತ್ತೆ. ಓಕೆ, ನ್ಯೂಕ್ಲಿಯರ್ ಟ್ರಯಡಲ್ಲಿ ನೆಕ್ಸ್ಟ್ ನಾವು ನೋಡ್ತೀವಿ ಫ್ರಾನ್ಸು ಮೊದಲು ಇತ್ತು, ಇವಾಗ ಫ್ರಾನ್ಸ್ ಬರುತ್ತೆ ಇಲ್ಲ ಗೊತ್ತಿಲ್ಲ, ಫ್ರಾನ್ಸ್ ಬರುತ್ತೆ. ಈಗ ಇಂಡಿಯಾ ಕೂಡ ಹೌದು. ಓಕೆ, ಸೊ ಓನ್ಲಿ ಫ್ಯೂ ಕಂಟ್ರೀಸ್ನ ನೋಡ್ತೀವಿ ನಾವು ನ್ಯೂಕ್ಲಿಯರ್ ಟ್ರಯಡ್ ಅಂತೇಳಿ. Okay, so able to launch nuclear weapons from air, land ಮತ್ತು sea. Okay, next will move to the next concept, Didayi tribes. Didayi tribe belongs to which racial stock ಅಂತ ಕೇಳಿದ್ದಾರೆ. ದಿಡಾಯಿ ಬುಡಕಟ್ಟು ಯಾವ ಜನಾಂಗಕ್ಕೆ ಸೇರಿದೆ ಅಂತ ಹೇಳಿ, ರೇಷಿಯಲ್ ಗ್ರೂಪ್ಸ್ಗೆ. Answer will be proto Australoid ಗ್ರೂಪ್ಸ್ಗೆ ಸೇರುತ್ತೆ ಅದು. ಪ್ರೋಟೋ ಆಸ್ಟ್ರಲಾಯ್ಡ್ ಜನಾಂಗಕ್ಕೆ ಸೇರ್ತಾರೆ ಇವರು. ಯಾರು? ದಿಡಾಯಿ ಟ್ರೈಬ್ಸ್. ಇಲ್ಲಿ ಎಲ್ಲಿ ಬರ್ತಾರೆ ಇವರು? ಒಡಿಶಾದಲ್ಲಿ ಬರ್ತಾರೆ, ಒಡಿಶಾದಲ್ಲಿ ಬರ್ತಾರೆ. ಒಡಿಶಾದಲ್ಲಿ ಪರ್ಟಿಕ್ಯುಲರ್ಲಿ ಸ್ಟೇಟಸ್ ಏನಿರೋದು? Particularly vulnerable tribal groups. ನಾವು ಪ್ರೀವಿಯಸ್ ಲೆಕ್ಚರಲ್ಲಿ ನೋಡಿದ್ವಿ, ಪರ್ಟಿಕ್ಯುಲರ್ಲಿ ವಲ್ನರೇಬಲ್ ಟ್ರೈಬಲ್ ಗ್ರೂಪ್ಸ್ ಅಂತ ಯಾಕೆ ಕರೀತಾರೆ ಅಂತ ನೋಡಿದ್ವಿ. ಇವರು ಹೈಲಿ ಡಿಸ್ಅಡ್ವಾಂಟೇಜ್ ಇರ್ತಾರೆ, ಲಿಟ್ರಸಿ ಕಡಿಮೆ ಇರುತ್ತೆ, ಪಾಪ್ಯುಲೇಷನ್ ಕಡಿಮೆ ಇರುತ್ತೆ, ಹೆಲ್ತ್ ಕೇರ್ ಸಿಸ್ಟಮ್ ಇಲ್ಲಿ ಎನ್ಕ್ರೋಚ್ ಆಗಿಲ್ಲ, ಇದ್ರ ಎಲ್ಲ ಇಂಡಿಕೇಟರ್ಸ್ ಅಲ್ಲಿ ಕಡಿಮೆ ಇರ್ತಾರೆ. ಸೊ ಟ್ರೈಬಲ್ ಅಲ್ಲೇ ಮತ್ತೆ ಪರ್ಟಿಕ್ಯುಲರ್ಲಿ ವಲ್ನರೇಬಲ್ ಟ್ರೈಬಲ್ ಗ್ರೂಪ್ಸ್ ಅಂತ ಕರೀತಾರೆ. ಓಕೆ, ಸೊ ಇಂಡಿಯಾದಲ್ಲಿ ನೋಡ್ತೀವಿ PVTGನ 8 ಗ್ರೂಪ್ಸ್ ಇದಾವೆ, 75 ಗ್ರೂಪ್ಸ್ ಇದಾವೆ. ಒಡಿಶಾದಲ್ಲಿ ಎಷ್ಟು ನೋಡ್ತೀವಿ? PVTGನ 13 ಗ್ರೂಪ್ಸ್ನ ನೋಡ್ತೀವಿ. ಒಡಿಶಾದಲ್ಲಿ 13 ಗ್ರೂಪ್ಸ್ ನೋಡ್ತೀವಿ. ಅದರಲ್ಲಿ ಈ ದಿಡಾಯಿ ಟ್ರೈಬಲ್ ಗ್ರೂಪ್ಸ್ ಒಬ್ರು ಬರ್ತಾರೆ. ಯಾವ ರೀತಿಗೆ ಯಾವ ಜನಾಂಗಕ್ಕೆ ಸೇರ್ತಾರೆ ಇವರು? ಪ್ರೋಟೋ ಆಸ್ಟ್ರಲಾಯ್ಡ್ ಗ್ರೂಪ್ಗೆ ಸೇರ್ತಾರೆ ಇವರು. ಓಕೆ, ನೋಡ್ತೀವಿ ಒಡಿಶಾದಲ್ಲಿ ಬರ್ತಾರೆ PVTG. Next ಯಾವೊಂದು ಲ್ಯಾಂಗ್ವೇಜ್ ಮಾತಾಡ್ತಾರೆ ನೋಡ್ತೀವಿ ನಾವು. ಅಗ್ರಿಕಲ್ಚರ್, ಹಂಟಿಂಗ್ ಮಾಡ್ತಾರೆ. ಓಕೆ, ಇದರಲ್ಲಿ ಇವರಲ್ಲಿ ಸೋಷಿಯಲ್ ಸಿಸ್ಟಮ್ ಯಾವ ಥರ ಇದೆ? ಫ್ಯಾಕ್ಟ್ರಿ ನೋಡ್ತೀವಿ. ನೆಕ್ಸ್ಟ್ ಇವರು ಆನಿಮಿಸಮ್ ಬಿಲೀಫ್ ಇನ್, ಇವರು ಆನಿಮಿಸಮ್ ಅಲ್ಲಿ ಬಿಲೀಫ್ ಮಾಡ್ತಾರೆ ಇವರು. ಓಕೆ, ಇಲ್ಲಿ ಕೆಲವೊಂದಿಷ್ಟು ನಾವು ರೇಷಿಯಲ್ ಗ್ರೂಪ್ಸ್ ನೋಡೋಣ ಇಂಡಿಯಾದಲ್ಲಿ. ಎಕ್ಸಾಮ್ ಪರ್ಪಸ್ಗೆ ಅಷ್ಟು ಇಂಪಾರ್ಟೆಂಟ್ ಅಲ್ಲ, ಬಟ್ ನಿಮಗೆ ಗೊತ್ತಿರಬೇಕು, ಜನರಲ್ ಅಟ್ಲೀಸ್ಟ್ ನಾಲೆಜ್ ಆದ್ರೂ ಇರಬೇಕು ಯಾವ ಒಂದು ರೀಸನಲ್ಲಿ ಬರುತ್ತೆ. ನೆಗ್ರಿಟೋ ಯಾವ ಒಂದು ರೀಸನ್ ಬರುತ್ತೆ ಇಂಡಿಯಾದಲ್ಲಿ? ಅಂಡಮಾನ್ ಐಲ್ಯಾಂಡ್ಸ್ ಬರುತ್ತೆ. ಕೇರಳದಲ್ಲಿ ನೋಡ್ತೀವಿ ಇರುಳ ಅಂತ ಬರ್ತಾರೆ, ಇವರೆಲ್ಲ belong to Negrito. Next proto Australoid ಬರುತ್ತೆ. ಫಾರ್ ಎಕ್ಸಾಂಪಲ್ ಆಲ್ರೆಡಿ ನೋಡಿದೆ ನಾವು.
ದಿಡಾಯಿ ಟ್ರೈಬ್ಸು. ಸೆಂಟ್ರಲ್ ಇಂಡಿಯಾ ಬರುತ್ತೆ, ಈಸ್ಟ್ ಇಂಡಿಯಾ ಬರುತ್ತೆ. ನಾವು ಫಾರ್ ಎಕ್ಸಾಂಪಲ್ ಸಂತಾಲು, ಬಿಲ್ ಇವೆಲ್ಲ ನೋಡಿ ಇವ್ರನ್ನೆಲ್ಲ ನೋಡ್ತೀವಿ. Next Mongoloid, obviously Mongoloid north east. Okay, ಇದು ಗೊತ್ತಿರಲೇಬೇಕು. ನೆಕ್ಸ್ಟ್ ಡ್ರಾವಿಡಿಯನು ಸೌತ್ ಇಂಡಿಯಾ, ನಾವೆಲ್ಲ ಬರ್ತೀವಿ ದ್ರಾವಿಡಿಯನ್ಸು. ನೆಕ್ಸ್ಟ್ ಮೆಡಿಟೇರಿಯನ್ ರೀಸನ್ನು, ಮೆಡಿಟೇರಿಯನ್ ಈ ರೇಸಲ್ಲಿ ಎಲ್ಲಿ ಬರುತ್ತೆ? ಇದು ಸೌತ್ ವೆಸ್ಟ್ ಬರುತ್ತೆ. ಓಕೆ, ಸೌತ್ ವೆಸ್ಟ್ ಬರುತ್ತೆ. Next Indo Aryan, Indo Aryan Punjab. Next Brachycephals ಅಂತ ಬರುತ್ತೆ. ಓಕೆ, ಇದು ಯಾವ್ದು ಬರುತ್ತೆ? ನೆಕ್ಸ್ಟ್ ವೆಸ್ಟರ್ನ್ ಇಂಡಿಯಾ ಬರುತ್ತೆ. ನೆಕ್ಸ್ಟ್ ಆಸ್ಟ್ರೋ ಏಸಿಯಾಟಿಕ್ ಬರುತ್ತೆ. ಇದು ಸೆಂಟ್ರಲ್ ಮತ್ತು ಈಸ್ಟ್ ರೀಸನ್ ಬರುತ್ತೆ. ಇಲ್ಲಿ ಇಂಪಾರ್ಟೆಂಟ್ ಏನು? ಮಂಗಲಾಯ್ಡು, ಪ್ರೋಸ್ಟೋ ಆಸ್ಟ್ರಲಾಯ್ಡು, ನೆಗ್ರಿಟೋ, ಡ್ರಾವಿಡಿಯನು, ಇಂಡೋ ಆರ್ಯನು ಇಷ್ಟು ಇಂಪಾರ್ಟೆಂಟ್ ಆಗ್ತವೆ ಇಲ್ಲಿ. Okay, go through this once, at least ನಿಮಗೆ ನಾಲೆಜ್ ಆದ್ರೆ ಇರಬೇಕು. ಎಕ್ಸಾಮ್ ಪರ್ಪಸ್ ಎಷ್ಟು ಇಂಪಾರ್ಟೆಂಟ್ ಅಲ್ಲ, ನಾಲೆಜ್ ಆದ್ರೆ ಇರಬೇಕಾಗುತ್ತೆ ಇಲ್ಲಿ. Okay, we discuss most important current affairs from today's news, okay, in MCQ form. Thank you for watching. We'll see you next session.